ಅಂದ ಚಂದದಿಂದ ಬಾರಣಿ ಪ್ರಿಯತಮೆ, ಶೃಂಗಾರವಾಡು ಬಾರಣೆ ಪ್ರಿಯತಮೆ, ಶೃಂಗಾರವಾಡು ಬಾರಣಿ ಪ್ರಿಯೆ. ಹಾಡು ಬಾರೆ ನೋಡಿ ನಲಿವ ಜಗದ ಮನವ ತಣಿಸುವ. ಹಾಡು ಬಾರೆ ನೋಡಿ ನಲಿವ ಜಗದ ಮನವ ತಣಿಸುವ, ಅನುರಾಗದಿ ಆನಂದದಿ ಹಾಡು ಬಾ ಪ್ರಿಯತಮೆ. ಅನುರಾಗದಿ ಆನಂದದಿ ಆಡು ಬಾ ಪ್ರಿಯತಮೆ, ಕರೆಯ ಕೇಳಿ ಎದೆಯ ಬಾಗಿಲೆ ಪ್ರಿಯತಮೆ, ಶೃಂಗಾರವಾಡು ಬಾರೆ ಪ್ರಿಯತಮೆ, ಶೃಂಗಾರವಾಡು ಬಾರೆ ನೀ.
ಸ್ವಾಮಿ.
ಪ್ರಿಯೆ.
ರಸಿಕರಾಜ ಹಾಡುಗಾರನೇ, ಪ್ರಿಯತಮ ಶೃಂಗಾರ ಮಾಡುವಾರನೇ, ಪ್ರಿಯತಮ ಶೃಂಗಾರ ಮಾಡುವಾರನೇ. ಜನರ ಮನತಣಿಸುವ ಮೋಹನ ಅನುರಾಗದ ಪ್ರೇಮನ ಅಂದ ಚಂದದಿಂದ ಬಾರನೆ ಪ್ರಿಯತಮ ಶೃಂಗಾರ ಮಾಡುವ, ಪ್ರಿಯತಮ ಶೃಂಗಾರ ಮಾಡುವಾರನೇ. ಅಂತರಂಗ ಒಲವಿನ ಅನುರಾಗದ ಶುಭದಿನ.
ಪ್ರೇಮವೇ ಬಾಳಿನ ಯೋಗ, ಅದು ತುಂಬಿದೆ ಹೊಸ ಅನುರಾಗ. ಪ್ರೇಮವೇ ಬಾಳಿನ ಯೋಗ, ಅದು ತುಂಬಿದೆ ಹೊಸ ಅನುರಾಗ. ಒಲವೇ ಚೆಲುವೆ ನೀ ನನ್ನವಳಾದೆ ಈಗ. ಅಂದವೇ ಆನಂದ ಚಂದ, ಅಂದವೇ ಆನಂದ, ಆನಂದವೇ ಜೀವನ ಮಕರಂದ. ಆನಂದವೇ ಜೀವನ ಮಕರಂದ, ಅಂದವೇ ಆನಂದ ಚಂದ, ಅಂದವೇ ಆನಂದ.
ಪ್ರಿಯ ಅಂದವೇ ಆನಂದ ಚಂದ, ಅಂದವೇ ಆನಂದ, ಅಂದವೇ ಆನಂದ ಚಂದ, ಅಂದವೇ ಆನಂದ, ಆನಂದವೇ ಜೀವನ ಮಕರಂದ, ಆನಂದವೇ ಜೀವನ ಮಕರಂದ, ಚಂದ ಅಂದವೇ ಆನಂದ, ಚಂದ ಅಂದವೇ ಆನಂದ. ಪ್ರೇಮವೇ ಬಾಳಿನ ಯೋಗ, ಅದು ತುಂಬಿದೆ ಮನದನುರಾಗ. ಪ್ರೇಮವೇ ಬಾಳಿನ ಯೋಗ, ಅದು ತುಂಬಿದೆ ಮನದನುರಾಗ. ಚೆಲುವ ಒಲವ ನೀನನ್ನವನಾದೆ ಈಗ.
ಚೆಲುವ ಬಲವ ನೀನನ್ನವನಾದೆ ದೇವ, ಅಂದರೆ
ಕೋಗಿಲೆಯಂತೆ ನೀನು, ಹಂಸದಂತೆ ನಾನು. ಕೋಗಿಲೆಯಂತೆ ನೀನು, ಹಂಸದಂತೆ ನಾನು.
ಏನ್ ಹೇಳೋದು ಅಂತ
ಈ ಕಡೆ ಈ ಕಡೆ ನೋಡ.
ದೇವಿ ಭುವನ ಮನಮೋಹಿನಿ, ದೇವಿ ಭುವನ ಮನಮೋಹಿನಿ, ನಿರ್ಮಲ ಸೂರ್ಯ ಕಲೋಜ್ವಲ ಧರಣಿ, ಜನಕ ಜನನಿ ಜನನಿ, ದೇವಿ ಭುವನ ಮನಮೋಹಿನಿ. ನೀಲ ಸಿಂಧು ಜಲ ದೌತ ಚರಣ ತಲ ಮಣಿರವಿ ಕಂಪಿತ ಶ್ಯಾಮಲಾಂಚಲ.
ಸುಖದ ಸ್ವಪ್ನಗಾನ ಗಾನ ಗಗನಾಕಾರತಿ ನಾನು ಅದುವೇ ಜೀವನ, ಆ ಅದುವೇ ಜೀವನ. ಸ್ವಾಮಿ, ಸರ್ವೇನು ಕಲಿತೆಯಾಗ ಸಂಪೂರ್ಣ ಜೀವರಾಗ.
ವಾಸವಾಸ ಜಯ ನಿಜ ಮನದ ನಿವಾಸ.
ನಾರದನ ಪಾತ್ರ ಮಾಡಿದ್ದೀವಿ. ಇಲ್ಲಿ ಏನೋ ಈ ದೇವ್ರ ಸೇವೆ ಮಾಡಬೇಕು ಅಂದ್ರೆ ನಮ್ಗೇನೋ ಒಂಥರ ಕುತೂಹಲ. ಖರ್ಚುಗಳು ಆಗುತ್ತೆ ಹೋಗುತ್ತೆ, ಅದೆಲ್ಲ ನಮ್ಗೇನದು ಲೆಕ್ಕ ಅನ್ಸಲ್ಲ. ಸ್ವಲ್ಪ ಶ್ರಮೆ ಆದ್ರೂ ಕೂಡ ದೇವ್ರ ಸ್ಥಾನ ನಾಟಕ ಆಡ್ಬೇಕಂದ್ರೆ ಏನೋ ಒಂಥರ ಖುಷಿ. ಬೆಳಗ್ಗೆ ಅಷ್ಟರಲ್ಲಿ ನಮ್ಗೆ ಏನೋ ಒಂಥರ ಹೊಸ ಮನುಷ್ಯರ ಥರ ಆಗ್ಬಿಟ್ಟಿರ್ತೀವಿ. ನಮಗೆ ಏನು ಕಷ್ಟ ಏನಂತ ಅನ್ಸಲ್ಲ. ಆ ಕುತೂಹಲಕ್ಕೋಸ್ಕರ ನಮಸ್ತೆ, ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಸರ್, ತಾವು ಯಾವ ಪಾರ್ಟ್ ಮಾಡ್ತಾ ಇದ್ದೀರಾ ಸರ್?
ನಾನು ಈ ನಾಟಕದಲ್ಲಿ ಶ್ರೀ ವಿಷ್ಣು ಪಾತ್ರ ಮಾತಾಡ್ತೀನಿ.
ಹಾಂ,
ಇದರಲ್ಲಿ ದಕ್ಷಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ ಅಂತಕ್ಕಂಥ ನಾಟಕದ ಶೀರ್ಷಿಕೆ ಅಡಿಯಲ್ಲಿ ಭೃಗುಮುನಿಯ ಗರ್ವಭಂಗವನ್ನ ಮಾಡ್ತಕ್ಕಂಥದ್ದು ಶ್ರೀ ವಿಷ್ಣು. ಪಾದದಲ್ಲಿ ಕಣ್ಣಿದೆ ಅಂತೇಳಿ ಭೃಗುದೇವ ಅಹಂಕಾರದಿಂದ ಮೆರೀತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ದೇವತೆಗಳಿಗೆ ಸೇರ್ಬೇಕಾಗಿರ್ತಕ್ಕಂತಹ ಒಂದು ಯಾಗವನ್ನ ದಕ್ಷಯಜ್ಞ ದಕ್ಷ ಮಾಡ್ತಾ ಇರೋದಕ್ಕೆ ಭೃಗುಮುನಿ ಸಹಕಾರವನ್ನ ಕೊಡ್ತಾ ಇರ್ತಾರೆ. ಹಾಗಾಗಿ ಆ ಭೃಗುಮುನಿಯ ಗರ್ವಭಂಗವನ್ನ ಒಂದು ಮಾಡಿದ್ರೆ ಅವ್ರಿಗೆ ಅಹಂಕಾರ ಕಡಿಮೆ ಆಗುತ್ತೆ ಅನ್ನೋವಂಥ ಕಾರಣ ಈ ಕಥೆನಲ್ಲಿ ಬರೋದ್ರಿಂದ ಆ ಒಂದು ವಿಷ್ಣುವಿನ ಪಾತ್ರವನ್ನ ನಾನು ಈ ನಾಟಕದಲ್ಲಿ ಮಾಡ್ತಾ ಇದ್ದೇನೆ.
Okay, thank you sir. Sir, ಈಗ ನಿಮ್ಮ ವೃತ್ತಿನೇ ಇದೇನಾ ನಾಟಕ ಜೀವನ?
ಇಲ್ಲ, ನಾನು ವೃತ್ತಿನಲ್ಲಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ.
ಹಾಂ, ಅಲ್ಲಿ ಗೌರ್ಮೆಂಟ್ ಟೀಚರಾ ಪ್ರೈವೇಟ್ ಟೀಚರಾ ಸರ್?
ಇದು ನಮ್ಮ ಸರ್ಕಾರಿ ಶಾಲೆ ಶಿಕ್ಷಕನೇ.
ಹಾಂ, ಓಕೆ ಸರ್.
ಹಾಗಾಗಿ ಆದರೂ ಯಾವುದೇ ರೀತಿ ಸಂಭಾವನೆ ಇಲ್ಲದೇನೆ ಹಾಗಾಗಿ ಈ ಒಂದು ನಾಟಕ ತಿಮ್ಮರಾಯಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಯಲ್ಲಿ ಬಹಳ ವರ್ಷಗಳಿಂದ ಹವ್ಯಾಸಿ ಒಂದು ಕಲಾವಿದನಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಎಲ್ಲ ಕಲಾಭಿಮಾನಿಗಳು ಸಹ ನಮಗೆ ಈ ಒಂದು ಕಲಾ ಸೇವೆಯನ್ನ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರ್ತಾರೆ. ಅವರೆಲ್ಲರಿಗೂ ಸಹ ನಾನು ಆಭಾರಿಯಾಗಿರ್ತೇನೆ ಮತ್ತು ನನ್ನ ಪಾತ್ರವನ್ನ ಬಹಳ ಅಚ್ಚುಕಟ್ಟಾಗಿ ಶ್ರದ್ಧಾಭಕ್ತಿಯಿಂದ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀನಿ.
ಮಂಜಣ್ಣ, samruddhisuddi ನಮಸ್ಕಾರ. ನಮ್ಮ ಹೆಸರು ಲೋಕೇಶ್ ಅಂತೇಳಿ. ನಾವು ಲೂಯಿಸ್ ಗ್ಯಾಲರಿ ಮಾಲೀಕರು, ಆನೇಕಲ್ಲು. ನಾವು ಒಂದು 25 ವರ್ಷದಿಂದ ನಾವು ಡ್ರಾಮಾದಲ್ಲಿ ಪಾತ್ರ ಮಾಡ್ತಾ ಇದ್ದೇನೆ. ನಾರದನ ಪಾತ್ರ 11 ಬಾರಿ ಮಾಡಿದ್ದೇನೆ. ವರ್ಷಕ್ಕೊಂದೊಂದು ವರ್ಷಕ್ಕೊಂದೊಂದು ಇಲ್ಲಿ ಡ್ರಾಮಾ ಮಾಡ್ತಾ ಇರ್ತೀವಿ. ದೇವ್ರ ಸೇವೆ ಅಂತ ಮಾಡ್ತಾ ಇರ್ತೀವಿ. ಖರ್ಚುಗಳು ಬೀಳುತ್ತೆ, ಅದೆಲ್ಲ ನಮ್ಗೇನು ಲೆಕ್ಕ ಅಂತ ಅನ್ಸಲ್ಲ, ಬೀಳುತ್ತೆ. ನಮಗೆ ಮಾದೇವಪ್ಪನವ್ರ ಗುರುಗಳು ಗೊಲ್ಲಳ್ಳಿ ಮಾದೇವಪ್ಪನವ್ರು ಅಂತ, ಅವರು ಒಳ್ಳೆ ನಿರ್ದೇಶಕರು ಕೂಡ. ಆಮೇಲೆ ಕಬ್ಬಾಳಮ್ಮ ಡ್ರಾಮಾ ಸೀನರಿಂದ ನಾವು ಜಾಸ್ತಿ ಇಲ್ಲಿಗೆ ತರಿಸೋದು. ಸೌಂಡ್ ಸಿಸ್ಟಮ್ ಎಲ್ಲ ಭಾರಿ ಚೆನ್ನಾಗಿದೆ. ಅವರಲ್ಲಿ ಮೇಕಪ್ ಮಾಡೋರು ಅವರೆಲ್ಲನೂ ಭಾರಿ ನಮಗೆ ಪ್ರೋತ್ಸಾಹ ಕೊಡ್ತಾರೆ, ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ಕೊಡ್ತಾರೆ. ಹಿಂದೆ ಇದೇ ಥರ ಇನ್ನ ಮುಂದೆ ಮಾಡಬೇಕು ಅಂತ ನಮ್ಗೆ ಆಸೆ ಇದೆ. ದೇವ್ರ ಶಕ್ತಿ ಕೊಟ್ಟರೆ ಖಂಡಿತ ಆಗ್ಬೋದು ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ನಾಟಕ ಆಡ್ತಾ ಇದ್ದೀರಾ ಸರ್ ಇಲ್ಲಿ?
ದಕ್ಷಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ.
ಹಾಂ, ಹೌದ್ರಾ? ಓಕೆ ಸರ್, ನಾಟಕದ ಬಗ್ಗೆ ಕಿರು ಪರಿಚಯ ಮಾಡಿಕೊಡಿ ಸರ್.
ನಾವು ತಿಮ್ಮರಾಯಸ್ವಾಮಿ ಕೋಪ ನಾಟಕ ಮಂಡಳಿ ವತಿಯಿಂದ ನಮ್ಮ ತಂದೆ ಕಾಲದಿಂದ 35 ವರ್ಷಗಳಿಂದ ಇಲ್ಲಿ ನಾಟಕ ಮಾಡ್ಕೊಂಡ್ ಬಂದಿದ್ದೀವಿ. ನಾನು 20 ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀನಿ. ವರ್ಷಕ್ಕೊಂದೊಂಥರ ಸ್ಟೋರಿ ಮಾಡ್ತಾ ಇದ್ದೀವಿ. ಈ ವರ್ಷ ದಕ್ಷಾಗ್ರ ಅಥವಾ ಭೃಗುಮುನಿ ಗರ್ವಭಂಗ ನಾಟಕ ರಚಿಸಿದ್ದೀವಿ. ಇದರಲ್ಲಿ ಶಿವ, ಅಲ್ಲಿಂದ ಬ್ರಹ್ಮ, ವಿಷ್ಣು, ಭೃಗು, ಜಾಲಬ್ರಹ್ಮ, ವಸುಂಧರ, ನಾರದ, ಚಂದ್ರಮ, ನಂದೀಶ್ವರ, ವೀರಭದ್ರ ಇಷ್ಟು ಪಾತ್ರಧಾರಿ ಬರ್ತವೆ. ಇದು ಶಿವನ ಸಂಬಂಧಪಟ್ಟಿದ್ದ ನಾಟಕ.
ಓಕೆ.
ಡ್ರಾಮಾ ನಿರ್ದೇಶಕರು ನಮ್ಮ ತಂದೆಯವರು ಚಿಕ್ಕಣ್ಣ ಅಂತ, ಅವರು ದಿವಂಗತ ಆಗಿದ್ದಾರೆ. ಅವರದ್ದು ಬಿಟ್ಟಂತ ನಾನು ತಾರ ನಡ್ಸ್ಕೊಂಡ್ ಬರ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ಶ್ರೀ ಮಹಾದೇವಪ್ಪ ಅಂತ ಹೇಳಿ. ನನಗೆ 25 ನಾಟಕ ಪರಿಚಯ ಇದೆ. ನಾನು 33 ವರ್ಷದಿಂದ ಈ ಕಲಾರಂಗದಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಅಲ್ಲ, ಡಾಕ್ಟರ್ ಅಂತ ಹೇಗೆ ಬಿರುದು ಕೊಟ್ಟಿದ್ದಾರೆ ನಿಮಗೆ?
ನಮ್ಮದು ಕಲಾ ಸೇವೆ ನೋಡಿ ನಮಗೆ ಏಷ್ಯನ್ ಕಲ್ಚರ್ ಯೂನಿವರ್ಸಿಟಿಯಿಂದ ನನಗೆ ಡಾಕ್ಟರ್ ಪುರಸ್ಕೃತ ಕೊಟ್ಟಿದ್ದಾರೆ.